ಎಲ್ಲ ಹಿತೈಷಿಗಳಿಗೆ ನಮಸ್ಕಾರ. ನಾನು ಚಂದ್ರಾಬಾಯಿ. Vanithe ಕನ್ನಡ ಯೂಟ್ಯೂಬ್ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ದಿನ ನಿಮಗಾಗಿ ಒಂದು ಆಸಕ್ತಿಕರ ವಿಷಯ ಅಲ್ಲ, ರುಚಿಕರ ವಿಶೇಷ ಪೇಯದ ಬಗ್ಗೆ ಮಾಹಿತಿಯನ್ನು ಹೊತ್ತು ತಂದಿದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮಲ್ಲಿ ಎಷ್ಟು ಜನಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಟೀ ಅಥವಾ ಕಾಫಿ ಕುಡಿಯೋ ಅಭ್ಯಾಸ ಇದೆ? ಸುಮಾರು 70ರಿಂದ 80% ಈ ಅಭ್ಯಾಸ ಇಟ್ಕೊಂಡೇ ಇರ್ತೀವಿ. ಆದರೆ ಖಾಲಿ ಹೊಟ್ಟೆಲಿ ಟೀ ಕಾಫಿ ಕುಡಿಯೋದು ಆರೋಗ್ಯಕ್ಕೆ ಹಾನಿಕರ. ಹಾಗಂತ ಈ ಅಭ್ಯಾಸ ತಪ್ಪಿಸೋದು ಸ್ವಲ್ಪ ಕಷ್ಟವಾದ ಮಾತೆ. ಆದರೆ ನಮ್ಮ ಆರೋಗ್ಯದ ಮುಂದೆ ಯಾವುದೂ ಮುಖ್ಯ ಆಗಲ್ಲ. ಈ ಅಭ್ಯಾಸವನ್ನು ಬದಲಿಸಲಿಕ್ಕೆ ನಾನು ಒಂದು ಅದ್ಭುತವಾದ ಸಿರಿಧಾನ್ಯ, ಡ್ರೈ ಫ್ರೂಟ್ಸ್ ಇದೆಲ್ಲದರಿಂದ ಮಾಡಿರುವಂಥ ಪೇಯವನ್ನು ನಿಮಗೆ ಇವತ್ತು ಪರಿಚಯಿಸ್ತಿದ್ದೀನಿ. ಇದನ್ನು ಸವಿಯೋದ್ರಿಂದ ಅಭ್ಯಾಸನೂ ಚಂದ, ಆರೋಗ್ಯನೂ ಚಂದ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಐಸಿರಿ ಪೇಯದ ಪುಡಿ, ಪುಡಿ ಬೆಲ್ಲ, ಹಾಲು ಮತ್ತು ನೀರು. ಒಂದು ಪಾತ್ರೆಯಲ್ಲಿ ಒಂದು ಲೋಟ ತಣ್ಣೀರಿಗೆ ಒಂದು ಚಮಚ ಐಸಿರಿ ಪೇಯದ ಪುಡಿಯನ್ನು ಬೆರೆಸಿ ಕುದಿಯಲು ಇಟ್ಟು ಒಂದು ಕುದಿ ಬರುವಾಗ ರುಚಿಗೆ ತಕ್ಕಷ್ಟು ಬೆಲ್ಲದ ಪುಡಿ, ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ಕುದಿಸಿದ್ರೆ ಆರೋಗ್ಯಕರವಾದ ಐಸಿರಿ ಪೇಯ ಸವಿಯಲು ಸಿದ್ಧ. ಐಸಿರಿ ಪೇಯದ ಪುಡಿಯನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಐಸಿರಿ ಪೇಯದ ಪುಡಿಯಲ್ಲಿ ಬಳಸಿರುವ ಸಾಮಗ್ರಿಗಳ ಪಟ್ಟಿಯನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಈಗ ಇಂದಿನ ಕಿವಿ ಮಾತು. ಜೀವನ ನಾವೆಣಿಸಿದ ಹಾಗೆ ಹೂವಿನ ಹಾಸಿಗೆ ಅಲ್ಲ, ಮುಳ್ಳಿನ ಹಾಸಿಗೆಯೂ ಹೌದು. ಆದರೆ ಜೀವಿಸುವವನ ಆತ್ಮಶಕ್ತಿಗೆ ಅನುಗುಣವಾಗಿ ಹಾಸಿಗೆಯನ್ನು ಹೂವು ಅಥವಾ ಮುಳ್ಳಿನ ಹಾಸಿಗೆಯನ್ನಾಗಿ ಪರಿವರ್ತಿಸ್ಕೋಬಹುದು. ಈ ವಿಡಿಯೋ ನಿಮಗೆಲ್ಲ ಉಪಯೋಗ ಆಗುತ್ತೆ ಅಂತ ಭಾವಿಸಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಹೆಚ್ಚು ಹೆಚ್ಚು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಮಹಿಳಾ ಗೃಹ ಉದ್ಯಮಿಗಳನ್ನು ಪ್ರೋತ್ಸಾಹಿಸಿ. ಧನ್ಯವಾದ.